ಇನ್ನು ಇಲ್ಲ ಆಗ್ಬೇಕಲ್ಲ ಸಿ ಜನರ ಆಶೀರ್ವಾದದಿಂದ ಜನರ ಆಶೀರ್ವಾದದಿಂದ ನಾಳೆ ಆದರೆ ಯುವರಾಜ್ ಅರಸ್ರವರು ಏನು ದೀರ್ಘಕಾಲ ಮುಖ್ಯಮಂತ್ರಿ ಆಗಿದ್ದರು ಅದನ್ನು ಸರಿಗಡತಕ್ಕಂಥ ಕೆಲಸ ಆಗ್ತದೆ ಒಂದೇನಪ್ಪ ಸಂತೋಷ ಅಂತಂದ್ರೆ ದೇವರಾಜ ಅರಸರವರು ಮೈಸೂರು ಜಿಲ್ಲೆಯವರು ನಾನು ಮೈಸೂರು ಜಿಲ್ಲೆಯವರು ಇಬ್ಬರು ತಳ ಸಮುದಾಯದಿಂದ ಬಂದು ಈ ತರದ ವ್ಯವಸ್ಥೆಯಲ್ಲಿ ಈ ಲೆವೆಲ್ ಬಂದಿರುವ ನಿರೀಕ್ಷೆ ಮಾಡಿರಲಿಲ್ಲ ನಾನು ಚೀಫ್ ಮಿನಿಸ್ಟರ್ ಆಗ್ತೀನಿ ಅಂತೂ ಇಲ್ಲ ಮಿನಿಸ್ಟರ್ ಆಗ್ತೀನಿ ಅಂತೂ ನಿರೀಕ್ಷೆ ಮಾಡಿರಲಿಲ್ಲ ಎಮ್ ಎಲ್ ಎ ಆಗಬೇಕು ಅಂತ ಅಂದ್ಕೊಂಡಿದ್ದೆ ಒಂದು ಸಾರಿ ತಲಾ ಕಬೋರ್ಡ್ ಮೆಂಬರ್ ಆದಮೇಲೆ ಎಮ್ ಎಲ್ ಎ ಆಗಬೇಕು ಅಂತ ಅಂದ್ಕೊಂಡಿದ್ದೆ ಸೊ ಈಗ ಎಂಟು ಚುನಾವಣೆಗಳಿಗೆ ಗೆದ್ದಿದ್ದೀನಿ ಎಂಟು ಚುನಾವಣೆಗಳಿಗೆ ಎರಡು ಪಾರ್ಲಿಮೆಂಟ್ ಸೋತಿದ್ದೀನಿ ಎರಡು ಅಸೆಂಬ್ಲಿ ಸೋತಿದ್ದೀನಿ ಸೊ ನಾಲ್ಕು ಚುನಾವಣೆಗಳು ಹನ್ನೆರಡು ತಾಲೂಕು ಬೋರ್ಡು ಸೇರಿ ಹದಿಮೂರು ಚುನಾವಣೆಗಳಿಗೆ ಗೆದ್ದಿದ್ದೀನಿ ಹದಿಮೂರು ಚುನಾವಣೆಗಳು ಮಾಡಿದ್ದೀನಿ ನೀವು ತಳ ಸಮುದಾಯದವರು ದೇವರದಷ್ಟು ತಳ ಸಮುದಾಯದವರು ಈ ವ್ಯವಸ್ಥೆಯಲ್ಲಿ ಲೆವೆಲಿಗೆ ಬಂದರೂ ದೊಡ್ಡ ಸಾಧ್ಯ ಅಲ್ವಾ ಅವರು ಸಾಮಾಜಿಕವಾಗಿ ಹಿಂದುಳಿದವರಲ್ಲ ಸಾಮಾಜಿಕವಾಗಿ ಮುಂದುವರೆದವರು ಯಾಕಂದರೆ ಅರಸು ಇದೆಯಲ್ಲ ರೂಲಿಂಗ್ ಕ್ಲಾಸ್ ಪಾಪುಲೇಷನ್ ವೈಸ್ ಕಡಿಮೆ ಪಾಪ್ಯುಲೇಷನ್ ವೈಸ್ ಭಾಳ ಕಡಿಮೆ ಇರತಕ್ಕಂಥ ಪಾಪ್ಯುಲಾರಿಟಿ ಬಂದಿದ್ದಂಥ ಮುಖ್ಯಮಂತ್ರಿಗಳು ಅವರು ನನಗೂ ಅವ್ರಿಗೂ ಕಂಪ್ಯಾರಿಸನ್ ಇಲ್ಲ ಸನ್ನಿವೇಶ ಬಂತು ನಾನು ದೀರ್ಘಕಾಲ ಮುಖ್ಯಮಂತ್ರಿ ಆಗಿದ್ದೀನಿ ಜನರ ಆಶೀರ್ವಾದ ಇತ್ತು ಜನರೇ ನೋಡಪ್ಪ ಆ ಕಾಲ ಬೇರೆ ರಾಜಕಾರಣ ಈ ಕಾಲ ಬೇರೆ ಒಂದೊಂದು ಕಾಲಕ್ಕೆ ಬೇರೆ ಬೇರೆ ಇರ್ತದೆ ಅವತ್ತು ಜನ ಈಗ ನಾನು ಅವರು ಮೂರಲ್ಲಿ ಎಲೆಕ್ಷನ್ ನಿಂತ್ಕೊಂಡಾಗ ಜನರೇ ದುಡ್ಡು ಕೊಟ್ಟರು ಓಟು ಕೊಟ್ಟರು ದೇವರಾಜರವರು ಮುಖ್ಯಮಂತ್ರಿ ಆಗಿರುವಾಗ ಅವರು ಎಲೆಕ್ಷನ್ ನಿಂತ್ಕೊಳ್ಳುವಾಗ ಜನ ದುಡ್ಡು

ಕ್ರಿಕೆಟರ್ ಯಾರವರು ಸಚಿನ್ ತೆಂಡೂಲ್ಕರ್ ವಿರಾಟ್ ಕೊಹ್ಲಿಗ ಅದರಿಂದ ಯಾವ್ದು ಇನ್ನೊಬ್ರು ಬರದೇ ಇಲ್ಲ ಅಂತ ನಾನು ಹೇಳಕ್ ಹೋಗಲ್ಲ ಬರಬಹುದು ನಮ್ಮ ರೆಕಾರ್ಡ್ ಬ್ರೇಕ್ ಮಾಡ್ತಕ್ಕಂಥವ್ರು ಬರಬಹುದು ಅಥವಾ ನನಗಿಂತ ಜಾಸ್ತಿ ಬಜೆಟ್ ಮಣಿಸೋರು ಬರಬಹುದು

ಒಂದು ಫಂಕ್ಷನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರು ಗೊತ್ತಿಲ್ಲ ನನಗೆ ಅವರು ಕಾರಿನಿದ್ರು ಬಂದಿದ್ದಾರೆ ಮೇಲೆ ಮಾತಾಡ್ತೀನಿ ಅವ್ರ ಜೊತೆ ಮಾಡಲೇಬೇಕು ರಾಹುಲ್ ಗಾಂಧಿ ಅವ್ರ ಜೊತೆ ಮಾತಾಡ್ತೀನಿ ಅವ್ರು ಯಾವಾಗ ಕರೀತಾರೆ ಜನವರಿನಲ್ಲಿ ಮಾತಾಡ್ತೀನಿ ಅಂತ ಹೇಳಿದೀನಿ

ಇನ್ವೆಸ್ಟಿಗೇಷನ್ ಮಾಡಿ ಗೊತ್ತಾಗಲಿ ಸತ್ಯ ಏನು ಅಂತ ಗೊತ್ತಾಗಲಿ ಅದಾದ ಮೇಲೆ ಮಾತಾಡ್ತೀನಿ ರಾಜ್ಯ ಸರ್ಕಾರಕ್ಕೆ ದೊಡ್ಡ ಅನ್ಯಾಯ ಆಗ್ತಾ ಇದೆ ಕೇಂದ್ರದಿಂದ ದೊಡ್ಡ ಅನ್ಯಾಯ ಆಗ್ತಾ ಇದೆ ಜಿ ಎಸ್ ಟಿಯಿಂದ ಸುಮಾರು ಹನ್ನೆರಡರಿಂದ ಹದಿನೈದು ಸಾವಿರ ಕೋಟಿ ಒಂದು ವರ್ಷಕ್ಕೆ ನಷ್ಟ ಆಗ್ತದೆ ರಾಜ್ಯಕ್ಕೆ ಇದರಿಂದ ಇದೇನಾಗ್ತದೆ ಎಂಟೈರ್ ನರೇಗಾ ಮನ್ರೇಗ ಕೇಂದ್ರ ಸರ್ಕಾರನೇ ದುಡ್ಡು ಕೊಡ್ತಾ ಕೊಡ್ತಾಯಿತ್ತು ಅದು ಇವತ್ತಿನಿಂದಲ್ಲ ಮನಮೋಹನ್ ಅವ್ರ ಕಾಲದಲ್ಲಿ ಪ್ರಾರಂಭ ಆಯಿತು ಇದು ಇಪ್ಪತ್ತು ವರ್ಷಗಳ ಹಿಂದೆ ಪ್ರಾರಂಭ ಆಗಿತ್ತು ಅವತ್ತಿನಿಂದ ನಡ್ಕೊ ಬಂದಿತ್ತು ಇಪ್ಪತ್ತು ವರ್ಷಗಳಿಂದ ಈಗ ಏನಾಗಿದೆ ಮನ್ರೇಗ ಅದನ್ನು ರಿಪೀಲ್ ಮಾಡಿಬಿಟ್ಟಿದ ರಿಪೀಲ್ ಮಾಡಿ ಈಗ ಮಹಿಳೆಯರು ಬಡವರು ಸಣ್ಣಪ್ಪ ರೈತರು ಅವರೆಲ್ಲ ಅವರೇ ಸೂಚಿಸ್ತಿದ್ರು ಕೆಲಸ ಡಿಮ್ಯಾಂಡ್ ಇತ್ತು ಈಗ ಡಿಮ್ಯಾಂಡ್ ಹೋಗ್ಬಿಟ್ಟದೆ ನೂರು ದಿನ ಅವ್ರ ಕೆಲಸ ಬೇಕು ಅಂತಂದ್ರೆ ಕೊಡಬೇಕಾಗಿತ್ತು ಮತ್ತೆ ಇದು ಮೂಲಭೂತವಾದಂಥ ಹಕ್ಕು ಈ ಮೂಲಭೂತ ಹಕ್ಕನ್ನು ಕಿತ್ಕಳ್ತಕ್ಕಂಥ ಕೆಲಸ ಮಾಡಿದ್ದಾರೆ ಕೇಂದ್ರ ಸರ್ಕಾರ ಕಿತ್ಕೊಂಡಿದೆ ಇಟ್ ಈಸ್ ಟೋಟಲಿ ರಾಂಗ್ ಇಟ್ ಈಸ್ ಅನ್ಕಾನ್ಸ್ಟಿಟ್ಯೂಷನ್ ಟೋಟಲಿ ರಾಂಗ್ ಇದರಿಂದ ಏನಾಗಿದೆ ರಾಜ್ಯಕ್ಕೆ ಎಷ್ಟು ದೊಡ್ಡ ನಷ್ಟ ಆಗುತ್ತದೆ ಅಂತಂದ್ರೆ ಇನ್ನು ಮುಂದೆ ಈಗ ಮಾಡಿರ್ತಕ್ಕಂಥ ವಿಕಸಿತ ಭಾರತ್ ಗ್ಯಾರಂಟಿ ಫಾರ್ ರೋಜ್ಗಾರ್ ಗ್ಯಾರಂಟಿ ಫಾರ್ ರೋಜ್ಗಾರ್ ಅದು ರಾಮ್ಜಿ ಅಂತಂದ್ರೆ ರಾಮಲ್ ರಾಮ್ನ ಹೆಸರಲ್ಲ ಗ್ಯಾರಂಟಿ ಫಾರ್ ರೋಜ್ಗಾರ್ ಮಿಷನ್ ಗ್ರಾಮೀಣ ಅಂತ ಇದೆ ಸೊ ಈ ಪ್ರೋಗ್ರಾ ಈ ಕಾನೂನನ್ನು ಮಾಡಿ ಆ ಕಾನೂನನ್ನು ಮನ್ರೇಗಾ ಕಾನೂನನ್ನು ಬದಲಾಯಿಸಿದ್ದಾರೆ ಇದರಿಂದ ಏನಾಗುತ್ತೆ ನಲವತ್ತು ಪರ್ಸೆಂಟು ರಾಜ್ಯ ಸರ್ಕಾರ ಕೊಡಬೇಕು ಕೇಂದ್ರ ಸರ್ಕಾರ ಅರವತ್ತು ಪರ್ಸೆಂಟ್ ಕೊಡಬೇಕು ಅಂತ ಮಾಡಿದ್ದಾರೆ ಈಗ ಅಂದರೆ ನಲವತ್ತು ಪರ್ಸೆಂಟ್ ಅಂದರೆ ಸುಮಾರು ಮೂರು ಸಾವಿರ ಕೋಟಿ ರೂಪಾಯಿ ರಾಜ್ಯ ಸರ್ಕಾರದ ಮೇಲೆ ಹೊರಗೆ ಬೀಳ್ತದೆ ಮೂರು ಸಾವಿರ ಕೋಟಿ ಇದು ಯಾರ ಕಾರ್ಯಕ್ರಮ ಇದು ಕಾರ್ಮಿಕರು ಬಡವರು ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಸಣ್ಣ ರೈತರು ಇವ್ರ ಕಾರ್ಯಕ್ರಮ ಇವರು ನಾಶ ಮಾಡೋಕೆ ಕೊಟ್ಟಿದ್ದಾರೆ

ಸೊ ಇವು ನಂಜನಗೂಡು ಕಡೆಯಿಂದ ಬಂದಿರತಕ್ಕಂಥದ್ದು ಅಂತ ಹೇಳ್ತಾರೆ ಅದಕ್ಕೆ ಇಲ್ಲಿ ಕೂಡಲೇ ಅದನ್ನು ಹಿಡ್ದಾಕಿ ಅಂತ ಹೇಳಿದ್ದೀನಿ ಆಪರೇಷನ್ ಮಾಡ್ತಾ ಇದಾರೆ ಕೂಂಬಿಂಗ್ ಎಲ್ಲ ಮಾಡೋಕೆ ಶುರು ಮಾಡಿದ್ದಾರೆ ಇಲ್ಲಿ ಒಂದು ಹುಲಿ ಈ ಕಡೆ ಬಂದಿದೆಯಂತೆ ಇನ್ನೊಂದು ಹುಲಿ ಬಂದಿದೆ ಎಮ್ ಎಲ್ ಆ ಕಡೆ ಇದೆಯಂತೆ ಎರಡನೂ ಇಡೀರಿ ಅಂತ ಹೇಳಿದ್ದೀನಿ ಜೊತೆಗೆ ಏನೇ ಕಾರ್ಡ್ಗಳಿಗೆ ವರ್ಗಾವಣೆ ಮಾಡಿ ಅಂತ ಹೇಳಿದೀನಿ ಹಿಡಿದು ವರ್ಗಾವಣೆ ಮಾಡಿ ಮಾಡಿಗಾರ ಕೊಡ್ತೀವಿ ಐದು ಲಕ್ಷ ಕೊಡ್ತೀವಿ ಶುಭಾಶಯಗಳು ಕೂಡ ವರ್ಷದ ಮೈಸೂರಿನ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ